ಮಹೇಶ?
ಪಾರ್ವತಿಯವರು ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ ಸರ್.
ಪಾರ್ವತಿ ಗಂಡು ಮಗುವಿಗೆ ಜನ್ಮ ನೀಡಿದ್ದಳ?
ಹೌದು ಸರ್.
ಕೂಸು ಹೇಗಿದೆ?
ಕೂಸು ತುಂಬಾ ಮುದ್ದಾಗಿದೆ ಸರ್.
ಪಾರ್ವತಿ ಆರೋಗ್ಯ?
ಅವರು ಮೂರ್ಛೆ ಹೋಗಿದ್ದಾರೆ ಸರ್.
ಸರಿ, ನೀನೀಗ ಹೋಗು, ನಾನು ಆಮೇಲೆ ಬರ್ತೇನೆ.
ಹಾ, ಸರಿ ಸರ್.
ಪಾರ್ವತಿ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ. ಕೂಸು ತುಂಬಾ ಮುದ್ದಾಗಿದೆ, ತುಂಬಾ ಮುದ್ದಾಗಿದೆ.
ಡಾಕ್ಟರ್, ಪಾರ್ವತಿಯ ಕೂಸು ತುಂಬಾ ಮುದ್ದಾಗಿದೆ ಅಂತ ಸಂತೋಷ ಪಡ್ತಾ ಇದ್ದೀಯಾ? ಪಾರ್ವತಿಯ ಗಂಡ ಚೆನ್ನಪ್ಪಗೌಡ ಸತ್ತು 6 ತಿಂಗಳು ಗತಿಸಿದವು. ತಂದೆ ಸತ್ತ ಮಗುವಿಗೆ ತಂದೆ ಯಾರು ಅಂತ ಕೇಳೋ ಈ ಸಮಾಜಕ್ಕೆ ಏನಂತ ಉತ್ತರ ಕೊಡ್ತೀಯ?
ಹೌದು, ಚೆನ್ನಪ್ಪಗೌಡ ತೀರಿಕೊಂಡು 6 ತಿಂಗಳು ಗತಿಸಿ ಹೋಯಿತು. ಆದರೆ ಅವನಿಗೆ ವಿಷ ಹಾಕಿದವರು ಯಾರು ಎಂದು ಕಂಡುಹಿಡಿಕೆ ಆಗಲಿಲ್ಲ. ನಾಳೆ ಈಗ ಹುಟ್ಟಿರುವ ಈ ಮಗುವಿನ ತಂದೆಯ ಹೆಸರು ಯಾರು ಎಂದು ಕೇಳಿದರೆ ನಾನೇನೆಂದು ಉತ್ತರಿಸಬೇಕು? ಈ ಸಮಸ್ಯೆಯಿಂದ ಪಾರಾಗಲು ನನಗೆ ಯಾವ ಮಾರ್ಗವೂ ಇಲ್ಲವೇ?
ಇದೆ, ಒಂದೇ ಒಂದು ರಾಜ್ಯ ಮಾರ್ಗವಿದೆ.
ಅದ್ಯಾವ ರಾಜಮಾರ್ಗ?
ಪಾರ್ವತಿಗೆ ಎಚ್ಚರಾಗುವ ಮುನ್ನ ಆ ಕೂಸಿನ ಕತ್ತು ಹಿಚುಕಿ ಕೊಂದು ಬಿಡು.
ಹಿಂಡು ಜೀವಿಗಳ ಪ್ರಾಣ ಉಳಿಸಲು ಪ್ರತಿಜ್ಞೆಗೈದ ಡಾಕ್ಟರ್ನಾದ ನಾನು ಕೇವಲ ನನ್ನ ಸ್ವಾರ್ಥಕ್ಕಾಗಿ ಒಂದು ಅಮಾಯಕ ಕೂಸಿನ ಕತ್ತು ಹುಚ್ಚಕಬೇಕೆ? ಇದನ್ನು ಆ ದೇವರು ಮೆಚ್ಚುತ್ತಾನೆ?
ಡಾಕ್ಟರ್, ದೇವರ ಮೆಚ್ಚುಗೆ ಪಡೆಯುವ ಕಾಲ ಇದಲ್ಲ. ಈ ಸಮಾಜದಲ್ಲಿ ನೀನು ಮುಖವೆತ್ತಿ ಬದುಕಬೇಕಾದರೆ ಆ ಮಗುವಿನ ಕತ್ತನ್ನು ಹಿಚುಕಲೇಬೇಕು. ಹೆಚ್ಚುಕು, ಹೆಚ್ಚುಕು, ಹೆಚ್ಚುಕು.
ಹೌದು, ಈ ಸಮಾಜದಲ್ಲಿ ನಾನು ಮುಖವೆತ್ತಿ ಬಾಳಬೇಕಾದರೆ ಆ ಕೂಸಿನ ಕತ್ತು ಹಿಚ್ಚುಕಲೇಬೇಕು, ಹಿಚ್ಚುಕಲೇಬೇಕು, ಹಿಚ್ಚುಕಲೇಬೇಕು. No, ಇದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ.
ಗುರುವೇ ತಿಪ್ಪೇಶ. ನಮಸ್ಕಾರ ಡಾಕ್ಟರ್ ಸಾಹೇಬ್ರಿಗೆ.
ನಮಸ್ಕಾರ, ಬನ್ನಿ ರಾಯನವರೇ.
ಯಾಕೆ ಡಾಕ್ಟ್ರೇ, ಯಾವುದೋ ಗಾಢವಾದ ವಿಚಾರದಲ್ಲಿದ್ದಂತೆ ಕಾಣುತ್ತಿದೆ, ಏನ್ ಸಮಾಚಾರ?
ಏನಿಲ್ಲ ರಾಯನವರೇ, ಇದೀಗ ತಾನೇ ನಮ್ಮ ಆಸ್ಪತ್ರೆಯಲ್ಲಿ ಒಬ್ಬ ಹೆಣ್ಣು ಮಗಳು ಗಂಡು ಮಗುವಿಗೆ ಜನ್ಮ ನೀಡಿದಳು.
ಹೌದಾ?
ದುರ್ದೈವ, ಆ ಕೂಸು ಹುಟ್ಟುತ್ತಲೇ ತನ್ನ ತಾಯಿನ ಕಳೆದುಕೊಂಡು ಬಿಟ್ಟಿತು. ಇನ್ನು ಮುಂದೆ ಆ ಕೂಸಿನ ಪಾಲನೆ ಪೋಷಣೆ ಹೇಗಂತ ವಿಚಾರ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ನೀವು ಬಂದ್ಬಿಟ್ರಿ.
ನಿಮಗೇನು ತೊಂದರೆ ಇಲ್ಲ ಅಂದ್ರೆ ಆ ಮಗುನ ನನಗೆ ಕೊಟ್ಬಿಡಿ. ಹಾಗಲ್ಲ, ಅದು ನಮ್ ಭೀಮೇಸಿ ಅಂತ ಲಲಿತಾ ದೇವಿ ಇಲ್ವಾ?
ಹೌದು.
ಆ ನನ್ನ ತಂಗಿಗೆ ಪಾಪ ಮಗು ಇಲ್ಲ ಆಗೋದಿಲ್ಲ ಅಂತ ಹೇಳಿದಾರಂತೆ ಡಾಕ್ಟ್ರು. ಪಾಪ ಮನೆಗೆ ಹೋದಾಗ ಕೇಳ್ತಾ ಇರ್ತಾಳೆ, ಅಣ್ಣ ಯಾವ್ದಾದ್ರು ಒಂದು ಅನಾಥ ಮಗು ಇದ್ರೆ ತಂದು ಕೊಡಿ ಅಂತ. ಹೇಗೋ ಈ ಮಗುಗೂ ತಂದೆ ತಾಯಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಪಾಪ ಅವ್ರಿಗೂ ಮಕ್ಕಳಿರ್ಲಿಲ್ಲ, ಕೊಟ್ರೆ ಅನುಕೂಲ ಆಗುತ್ತೆ ಅಂತ ಕೇಳಿದೆ.
ತುಂಬಾ ಒಳ್ಳೆಯ ವಿಚಾರ. ಕಟ್ಟೆಯ ಕಲ್ಲು ಕಟ್ಟೆಗೆ ಸೇರುತ್ತದೆ ಎಂದರೆ ನಾನೇಕೆ ಬೇಡ ಅನ್ನಲಿ. ಹಾ ರಾಯಣ್ಣವರೇ, ನಿಮ್ಮಿಷ್ಟದಂತೆ ಆಗಲಿ. ಈಗಲೇ ಕೂಸನ್ನ ಕರೆಸ್ತೀನಿ. ಮಹೇಶ, ಮಹೇಶ.
ಹೇಳಿ ಸರ್.
ಆ ಮಗುವನ್ನು ತೆಗೆದುಕೊಂಡು ಬಾರಪ್ಪ ಇಲ್ಲಿ.
ಹಾ ಬಂದೆ ಸರ್.
ರಾಯಣ್ಣವರೇ, ತೆಗೆದುಕೊಳ್ಳಿ ಈ ಕೂಸನ್ನು.
ಮಗು ತುಂಬಾ ಮುದ್ದಾಗಿದೆ. ನಾನು ಅವ್ರಿಗೆ ಹೋಗಿ ತಲುಪಿಸ್ಬಿಡ್ತೀನಿ.
ಸರಿ ಆಯ್ತು.
ನಾನು ಬರ್ಲಾ? ಮಹೇಶ್ ಅವರೇ.
ಹೇಳಿ ಸರ್.
ನಾನು ಹಿಂದೊಮ್ಮೆ ಬಂದಾಗ ಇಲ್ಲಿ ಒಬ್ಳು ಮೇರಿ ಅಂತ ನರ್ಸ್ ಇದ್ಲಲ್ಲ?
ಯಾಕೆ, ಅವ್ರು ನಿಮ್ಗೆ ಗೊತ್ತಾ?
ಹಾ ಗೊತ್ತು.
ಆಕಿ ಏಡ್ಸ್ ಒಂದ್ ಸತ್ಲಲ್ರಿ, ಆಕಿ ಸತ್ತಿಂದ ನಾ ಇಲ್ಲಿಗೆ ಬನ್ರಿ.
ಗುರುವೇ
ಬರ್ರಿ, ಮತ್ ನಿಮಗೂ ಇರ್ಬೇಕು ಚೆಕ್ ಮಾಡ್ತಾ.
ಏನಿಲ್ಲ.
ಮಹೇಶ, ಬಾಯ್ಲಿ.
ಹೇಳಿ ಸರ್.
ನೋಡು ಮಹೇಶ, ನಾನು ರಾಯಣ್ಣವರಿಗೆ ಮಗುವನ್ನು ಕೊಟ್ಟ ವಿಷಯ ಎಲ್ಲಿಯೂ ಬಾಯಿ ಬಿಡಬೇಡ. ಇದು ಗುಪ್ತವಾಗಿರಬೇಕು, ತಿಳಿತಾ?
ಆಯ್ತು ಸರ್, ಯಾರಿಗೂ ಹೇಳಲ್ಲ ಸರ್.
ಹಾ, ಪಾರ್ವತಿಗೆ ಎಚ್ಚರ ಅಂತ ಕಾಣ್ತದೆ, ನೋಡ್ ನಡಿ ಒಳಗೆ.
ಹಾ ಸರ್.
ಪಾರ್ವತಿ, ನೀನೇ ಕಮ್ಮ ಬಂದೆ?
ಅಣ್ಣ, ನನ್ನ ಮಗು ಎಲ್ಲಿ ಅಣ್ಣ? ನನ್ನ ಮಗು ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ. ನನ್ನ ಮಗುನ್ ತೋರಿಸೋಣ. ಎಲ್ಲಿ ಅಣ್ಣ ನನ್ನ ಮಗು?
ತಂಗಿ, ನಿನ್ನ ಮಗು, ನಿನ್ನ ಮಗು, ನಿನ್ನ ಮಗು ಹುಟ್ಟಿದ ತಕ್ಷಣ ಸತ್ತು ಹೋಯ್ತಮ್ಮ, ಸತ್ತು ಹೋಯ್ತು.
ನನ್ನ ಮಗು, ಏನಂದೆ? ನನ್ನ ಮಗು ಸತ್ತೋಯ್ತ?
ಪರಮಾತ್ಮ, ನಿನಗೆ ಕರುಣೆ ಅನ್ನೋದೇ ಇಲ್ವೇ? ನನ್ನ ಪತಿನೂ ನನ್ನಿಂದ ಕಸ್ಕೊಂಡೆ, ಈಗ ತಾನೇ ಹುಟ್ಟಿರೋ ನನ್ನ ಮಗನು ನನ್ನಿಂದ ದೂರ ಮಾಡ್ಬಿಟ್ಟೆ, ನನ್ನಿಂದ ದೂರ ಮಾಡ್ಬಿಟ್ಟೆ.
ತಂಗಿ,
ಅಣ್ಣ, ಅವನು ನನ್ನ ಹೊಟ್ಟೆಲಿ ಹುಟ್ಟಿದ್ನಲ್ಲ, ಅದಕ್ಕೆ ಸತ್ತು ಹೋದ. ಹೋಗ್ಲಿ ಬಿಡು, ಸತ್ತು ಹೋದ ನನ್ನ ಮಗುವಿನ ಮುಖನಾದ್ರೂ ಒಂದೇ ಒಂದ್ಸಲ ತೋರ್ಸಪ್ಪ. ನನ್ನ ಕೈ ಮುಗಿತೀನಣ್ಣ.
ತಂಗಿ ಪಾರ್ವತಿ, ತಂಗಿ, ಸತ್ತ ಮಗುವಿನ ಮುಖ ನೋಡುವುದರಿಂದ ಮತ್ತಷ್ಟು ದುಃಖವಾಗುತ್ತದೆ ವಿನಃ ಸಂತೋಷವಾಗುವುದಿಲ್ಲ ಎಂದು ತಿಳಿದು ನಿನ್ನ ಮಗುವಿನ ಅಂತ್ಯ ಸಂಸ್ಕಾರ ನಾನೇ ಮಾಡಿಬಿಟ್ಟೆ ತಂಗಿ, ನಾನೇ ಮಾಡಿಬಿಟ್ಟೆ.
ಏನಂದೆ? ನನ್ನ ಮಗುವಿನ ಅಂತ್ಯಯಾತ್ರೆ ನೀನೇ ಮಾಡಿ ಮುಗಿಸಿಬಿಟ್ಟೆಯ? ಹ? ನನ್ ಮಗ ಸತ್ತೋದ, ನನ್ ಮನೆ ದೀಪ ಹೋಯ್ತು, ನನ್ ಮನೆ ಎಲ್ಲ ಕತ್ಲು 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 ಕತ್ಲು. ಬಾಯ್ ಮಾಡ್ಬೇಡ, ಒಳಗಡೆ ನನ್ನ ಮಗು ಮಲಗಿದ್ದಾನೆ. ನೀನ್ ಬಾಯ್ ಮಾಡಿದ್ರೆ ಅವ್ನ್ ಎದ್ಬಿಡ್ತಾನೆ. ನಾನು ಹೋಗ್ತೀನಿ, ನನ್ ಮಗುನ್ ಕರ್ಕೊಂಡ್ ಬಂದೇ ಬರ್ತೀನಿ. ಕುಲ್ದೀಪ,
ಬ್ರಹ್ಮ ಬರೆದ ಹಾಳೆಯಲ್ಲಿ.